ಸ್ನೇಹಿತರೆ ನಮಸ್ಕಾರ. ಯಾರೆಲ್ಲ patla betta ಹತ್ತಿ ವ್ಯೂ ಪಾಯಿಂಟ್ನ ನೋಡಿದ್ದೀರೋ ಅವ್ರಿಗೆ ಇನ್ನೊಂದು ಸ್ವಲ್ಪ ಮಾಹಿತಿಗಳು. ಏನಪ್ಪ ಅಂದರೆ, ಪಟ್ಲ ಬೆಟ್ಟದ ಒಂದೆರಡು ಕಿಲೋಮೀಟ್ರ್ ಸುತ್ತಮುತ್ತ ಅತ್ಯದ್ಭುತವಾದಂತಹ ಈ trecking places ಇದೆ.
ಅದ್ನ ಹೇಳಿದೆ, ಬೆಳಗಿನ ಜಾವ ಬರ್ಬೇಕು. ಹಾ, ಅಲ್ಲ, ಸಂಜೆ ಹೊತ್ತು ಬರಬಾರ್ದು, ಬೆಳಗ್ಗೆ ಹೊತ್ತು ಬರ್ಬೇಕು. ಸೂರ್ಯ ಮೂಡ್ತಾ ಇರುತ್ತಲ್ಲ, ಅವಾಗ ಬರ್ಬೇಕು.
ಅದರಲ್ಲೂ ನೋಡಿ, ಈಗ ನೋಡ್ತಿರುವಂತಹ ಈ ಒಂದು ಜಾಗ ಸೂರ್ಯಾಸ್ತಮಾನ ಅಂದರೆ ಸೂರ್ಯ ಮುಳುಗುವಂತಹ ಒಂದು ಟೈಮ್ನ ನೋಡಲಿಕ್ಕೆ ಅತ್ಯಂತ ಸುಂದರ ಕಣ್ರಿ, ಅತ್ಯಂತ ಅದ್ಭುತ ಅಂತಲೇ ಹೇಳ್ಬೋದು. ಈ ಒಂದು ಸಣ್ಣ ವಿಡಿಯೋ ತುಣುಕು ನೋಡಿ. ಈಗ ಸೂರ್ಯ ಮುಳುಗ್ತಾ ಇದ್ದಾನೆ.
ಒಂದು ಐದು ಐದು ಹತ್ತು ನಿಮಿಷ ಮುಂಚೆ.
ಈ ಮೊಬೈಲ್ ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತಿದೆ ಅಂದರೆ, ನೈಜವಾಗಿ ನಾವು ಅಲ್ಲಿ ನಿಂತು ನೋಡಿದಾಗ ಹೇಗೆ ಕಾಣ್ಬೋದಲ್ವಾ? ಇಮ್ಯಾಜ್ ಮಾಡ್ಕೊಳ್ಳಿ. It's a beautiful and most beautiful scene. ಅತ್ಯದ್ಭುತ. ಪ್ರತಿದಿನ ಮಳೆಗಾಲ ಬಿಟ್ಟು ಪ್ರತಿದಿನ ಹೀಗೇ ಇರುತ್ತೆ. ಸ್ನೇಹಿತರೆ, ಈ ಬಿಸ್ಲೆ ಘಾಟ್ ಸೆಕ್ಷನ್ ಏನಿದೆ ಅದು ಶುರುವಾಗೋದಕ್ಕಿಂತ ಮುಂಚೆ ಬರುವಂತಹ ಈ ಒಂದು ಬೆಟ್ಟಗಳ ಸಾಲು ಅತ್ಯದ್ಭುತ.
ಈಗ ನಮ್ಮ ಡೆಸ್ಟಿನೇಷನ್ ಅದು ಅಲ್ವಾ?
ಇದು ತುಂಬ ದೊಡ್ಡ ದೊಡ್ಡ ಒಂದು trecking places ಏನಲ್ಲ, ತುಂಬ ಸಣ್ಣ ಸಣ್ಣ trecking ಪ್ಲೇಸಸ್ಸು. ಆದರೆ ಇಲ್ಲಿ ಒಂದು ಸಿಗುವಂತಹ ಒಂದು ಪ್ರಕೃತಿಯ ರಮಣೀಯ ನೋಟ ಇದೆಯಲ್ಲ, ಅದು ಮಾತ್ರ ಮಾರ್ವಲಸ್, ಅತ್ಯದ್ಭುತ. ಪದಗಳಲ್ಲಿ ಬಣ್ಣಿಸಲಿಕ್ಕೆ ಆಗದಷ್ಟು ಅದ್ಭುತ. ಸುತ್ತ ಹಸಿರು, ದಟ್ಟವಾದ ಹಸಿರು ಕಾಡುಗಳು, ಬೆಟ್ಟಗಳಿಂದ ಮೋ ನೋಡಿದಾಗ ಆ ಹಸಿರನ್ನು ಸವಿಯೋದೇ ಒಂದು ಖುಷಿ. ಮತ್ತು ನೋಡಿ ಆ ಬೆಟ್ಟಗಳ ಒಂದು ಸೊಬಗು ಹೇಗಿದೆ. ಈ ಒಂದು ಸೂರ್ಯ ಮುಳುಗುವಂತಹ ಟೈಮ್ನಲ್ಲಿ ಮತ್ತು ಸೂರ್ಯ ಉದಯವಾಗುವಂತಹ ಟೈಮ್ನಲ್ಲಿ ಈ ಬೆಟ್ಟಗಳನ್ನ ನೋಡೋದೇ ಒಂದು ಅದ್ಭುತ. ಚಾರಣಿಗ ಸ್ನೇಹಿತರೆ, ಇಲ್ಲಿ ಯಾವುದೇ ಬೈಕ್ ಆಗಲಿ ಜೀಪ್ ಆಗಲಿ ಹೋಗೋದಿಲ್ಲ, ಎಲ್ಲವೂ ಕಾಲ್ನಡಿಗೆಯಲ್ಲೇ ಟ್ರೆಕ್ ಮಾಡಬೇಕಾಗತ್ತೆ.
ಸರಿ ಸರಿ. ಬರಕ್ಲ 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 ಹೋಯ್ತಾ ಇದ್ದಾರೆ.
ಪಟ್ಲ ಬೆಟ್ಟದ ಸುತ್ತಮುತ್ತ ಇರುವಂತಹ ಗ್ರಾಮಸ್ಥರನ್ನ ಕೇಳಿದರೆ ಹೇಳ್ತಾರೆ, ಅದರಲ್ಲೂ ವಿಶೇಷವಾಗಿ ಪಟ್ಲಾದಲ್ಲಿರುವಂತಹ ಗ್ರಾಮಸ್ಥರನ್ನ ಕೇಳಿದರೆ ಈ ಒಂದು ಜಾಗಗಳನ್ನ ನಿಖರವಾಗಿ ಸ್ಪಷ್ಟ ಮಾಹಿತಿಯೊಂದಿಗೆ ತೋರಿಸ್ತಾರೆ ಕೂಡ. ಅವರ ನೆರವು ಪಡೆಯೋದು ಅತ್ಯಂತ ಒಳ್ಳೆಯದು ಅಂತ ಹೇಳ್ತೀನಿ. ಇದಂತೂ ಅತ್ಯದ್ಭುತವಾದಂತಹ ರುದ್ರ ರಮಣೀಯ ನೋಟ ಹೊಂದಿರುವಂತಹ ಜಾಗ. ನಾವು ಖಾಲಿ ಮೆನ್ಷನ್ ಮಾಡಿದಂತಹ ವ್ಯೂ ಪಾಯಿಂಟ್ಗಳನ್ನೇ ನೋಡಿದಾಗ ಅದು ಸಹಜವಾಗಿ ಎಲ್ಲರೂ ನೋಡೋವಂಥ ಪ್ಲೇಸ್ ಆಗಿರುತ್ತೆ. ಆದರೆ ಕೆಲವು ಗೌಪ್ಯವಾದ ಸ್ಥಳಗಳನ್ನ ಹುಡುಕಿ ನೋಡಿದಾಗ ನಮಗಾಗೋ ರೋಮಾಂಚನ, ಆ ಒಂದು ಅನುಭವ, ಅಲೌಕಿಕತೆ ಅದು ಹೇಳಲಿಕ್ಕೆ ಅಸಾಧ್ಯ.
ನಂಬುದೇ ಚೆನ್ನಾಗಿ.
ಸೊ ಈ ಒಂದು ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.